ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Belakina baagilu ಯೂಟ್ಯೂಬ್ ವಾಹಿನಿ ಹಾಗೂ ಫೇಸ್ಬುಕ್ ಪೇಜ್ಗೆ ಸ್ವಾಗತ. ಗೆಲ್ಲಲು ಹೊರಟವರು ಕೇಳಲೇಬೇಕಾದ ಕಥೆ ಇದು. ಹಳ್ಳಿಯಿಂದ ಹೊರಟು ದಿಲ್ಲಿಯನ್ನು ಗೆದ್ದವನ ಕಥೆ ಇದು. ನೋಡಿ, ಈ ಕಥೆ ಕೇವಲ ಒಂದು ಕಥೆಯಲ್ಲ, ಇದು ನಿಮ್ಮೊಳಗಿನ ಶಕ್ತಿಯ ಪ್ರತಿಬಿಂಬ. ಇದು ಕನಸುಗಳನ್ನು ನನಸಾಗಿಸಲು ಹೊರಟ ಒಬ್ಬ ವ್ಯಕ್ತಿಯ ಕಥೆ. ಈ ವ್ಯಕ್ತಿ ನೀವಾಗಿರಬಹುದು, ನಾನು ಆಗಿರಬಹುದು, ಯಾರಾದರೂ ಆಗಿರಬಹುದು. ಈ ಒಂದು ಕಥೆಯಲ್ಲಿ ಬರುವ ನಾಯಕನ ಹೆಸರು ರಘು. ರಘು ಹುಟ್ಟಿದ್ದು ಒಂದು ಸಣ್ಣ ಹಳ್ಳಿಯಲ್ಲಿ. ಸೌಲಭ್ಯಗಳ ಕೊರತೆ, ಬಡತನ ಎಲ್ಲವೂ ಇತ್ತು ಅವನ ಜೀವನದಲ್ಲಿ. ಆದರೆ ರಘುವಿನಲ್ಲಿದ್ದದ್ದು ದೊಡ್ಡ ದೊಡ್ಡ ಕನಸುಗಳು, ಕಠಿಣ ಪರಿಶ್ರಮದ ಮನೋಭಾವ. ಕಷ್ಟದ ನಡುವೆಯೂ ಅವರು ಓದಿನಲ್ಲಿ ಮುಂದಿದ್ದರು. ಹೊಸತನ್ನು ಕಲಿಯುವ ಹಂಬಲವನ್ನು ಅವರು ಹೊಂದಿದ್ದರು. ಕಾಲೇಜು ಮುಗಿದ ನಂತರ ಕೆಲಸ ಸಿಗುವುದು ಸುಲಭವಿರಲಿಲ್ಲ. ತಿರಸ್ಕಾರಗಳು, ನಿರಾಸೆಗಳು ಎಲ್ಲವೂ ಎದುರಾದವು. ಆದರೆ ರಘು ಕುಗ್ಗಲಿಲ್ಲ. ಅವರು ಅಲ್ಲಿ ಇಲ್ಲಿ ಕೆಲಸ ಮಾಡಿ ಒಂದು ವರ್ಷದಲ್ಲಿ 2 ಲಕ್ಷ ರೂಪಾಯಿಯನ್ನು ಸಂಪಾದನೆ ಮಾಡುತ್ತಾರೆ. ಈ ಒಂದು 2 ಲಕ್ಷ ರೂಪಾಯಿದಲ್ಲಿ ಅವರು ಏನಾದರೂ ಒಂದು ಉದ್ದಿಮೆಯನ್ನು ಶುರು ಮಾಡಬೇಕೆಂದು ಒಂದು ಉದ್ದಿಮೆಯನ್ನು ಶುರು ಮಾಡುತ್ತಾರೆ. ಆದರೆ ಪ್ರಾರಂಭದಲ್ಲಿ ಕಷ್ಟಗಳು ಎದುರಾಗುತ್ತವೆ, ನಷ್ಟವೂ ಎದುರಾಗುತ್ತದೆ. ಆದರೆ ರಘು ತಮ್ಮ ಗುರಿಯನ್ನು ಮರೆಯಲಿಲ್ಲ. ಅವರು ನಿರಂತರವಾಗಿ ಕಲಿಯುತ್ತಾ, ಸುಧಾರಿಸುತ್ತಾ ತಮ್ಮ ವ್ಯವಹಾರವನ್ನು ಬೆಳೆಸಬೇಕು ಎಂದು ಇಡೀ ದಿಲ್ಲಿಯನ್ನು 3 ತಿಂಗಳುಗಳ ಕಾಲ ಅಭ್ಯಾಸವನ್ನು ಮಾಡುತ್ತಾರೆ. ಆಗ ಅವರಿಗೆ ಹೊಳೆದದ್ದೇ ಹೋಟೆಲ್ ಉದ್ದಿಮೆ. ಹೌದು ವೀಕ್ಷಕರೇ, 3 ತಿಂಗಳುಗಳ ಕಾಲ ದಿಲ್ಲಿಯನ್ನು ಸುತ್ತಾಡಿದ ಅವರಿಗೆ ಹೊಳೆದದ್ದು ದಿಲ್ಲಿಗೆ ಪ್ರತಿನಿತ್ಯ ಸಾವಿರಾರು ಜನ ಬರುತ್ತಾರೆ ಮತ್ತು ಇಷ್ಟು ಜನಕ್ಕೆ ಊಟವನ್ನು ಪೂರೈಸಲು ಸಾಕಷ್ಟು ಹೋಟೆಲ್ಗಳು ಇಲ್ಲ, ಮತ್ತು ಇರುವ ಹೋಟೆಲ್ಗಳಲ್ಲಿ ಶುಚಿತ್ವವಾಗಲಿ ಅಥವಾ ರುಚಿಯಾಗಲಿ ಇರುವುದಿಲ್ಲ. ಹಾಗಾಗಿ ಇವರು ಬೆಳಗಿನ ಉಪಹಾರದ ಒಂದು ಹೋಟೆಲನ್ನು ಆರಂಭಿಸುತ್ತಾರೆ. ನೋಡು ನೋಡುತ್ತಿದ್ದಂತೆ ಕೇವಲ 6 ತಿಂಗಳುಗಳಲ್ಲಿ ರಘುವಿನ ಹೋಟೆಲ್ 8 ಲಕ್ಷ ರೂಪಾಯಿ ಲಾಭವನ್ನು ಪಡೆಯುತ್ತೆ. ಇದಾದ ನಂತರ ಅವನು ತುಂಬ ದೀರ್ಘಕಾಲವಾಗಿ ಯೋಚನೆ ಮಾಡಿ ಇಡೀ ದಿಲ್ಲಿಯಲ್ಲಿ ನನ್ನ ಹೋಟೆಲ್ಗಳ ಸರಣಿಯನ್ನೇ ಆರಂಭಿಸಬೇಕೆಂದು ಹೋಟೆಲ್ಗಳ ಫ್ರಾಂಚೈಸಿಯನ್ನು ಓಪನ್ ಮಾಡುತ್ತಾನೆ. ನೋಡ ನೋಡುತ್ತಿದ್ದಂತೆ ಕೇವಲ 3 ತಿಂಗಳುಗಳಲ್ಲಿ ದಿಲ್ಲಿಯಲ್ಲಿ ಸರಿಸುಮಾರು 20 ಹೋಟೆಲ್ಗಳನ್ನು ಅವನು ಓಪನ್ ಮಾಡುತ್ತಾನೆ. ಎಲ್ಲ ಕಡೆಯೂ ಅಪಾರವಾದ ಒಂದು ಯಶಸ್ಸನ್ನು ಪಡೆಯುತ್ತಾನೆ. ಕೇವಲ 5 ವರ್ಷಗಳಲ್ಲಿ ದಿಲ್ಲಿಯಲ್ಲಿ 200 ಹೋಟೆಲ್ಗಳನ್ನು ಅವನು ಪ್ರಾರಂಭಿಸುತ್ತಾನೆ ಮತ್ತು ಯಶಸ್ಸನ್ನು ಸಹ ಪಡೆಯುತ್ತಾನೆ. ನೋಡಿ, ಯಶಸ್ಸು ಸುಲಭವಾಗಿ ಯಾರಿಗೂ ಸಿಗುವುದಿಲ್ಲ.
ಕಷ್ಟಗಳು ಎದುರಾಗುತ್ತವೆ, ನಿರಾಸೆಗಳು ಕಾಡುತ್ತವೆ. ಆದರೆ ನಿಮ್ಮ ಕನಸುಗಳ ಮೇಲೆ ನಂಬಿಕೆ ಇಡಿ. ಕಠಿಣ ಪರಿಶ್ರಮದಿಂದ ಕೆಲಸ ಮಾಡಿ, ಸೋಲನ್ನು ಮೆಟ್ಟಿ ನಿಲ್ಲಿ. ನಿಮ್ಮ ಗುರಿಯನ್ನು ಎಂದಿಗೂ ಮರೆಯಬೇಡಿ. ಒಂದು ನೆನಪಿನಲ್ಲಿಡಿ, ಬೇರೆ ಯಾರಾದರೂ ಸಾಧನೆ ಮಾಡುತ್ತಾರೆಂದರೆ ನೀವು ಸಹ ಸಾಧನೆ ಮಾಡಬಹುದು. ನೀವು ಎಲ್ಲಿಂದ ಪ್ರಾರಂಭಿಸಿದರೂ ನೀವು ಎಲ್ಲಿಗೆ ಬೇಕಾದರೂ ತಲುಪಬಹುದು. ನಿಮ್ಮ ಕನಸುಗಳಿಗಾಗಿ ಹೋರಾಡಿ. ನಿಮ್ಮ ಪರಿಶ್ರಮಕ್ಕೆ ಫಲ ಸಿಕ್ಕೇ ಸಿಗುತ್ತದೆ. ವಿಚಾರ ಏನಪ್ಪ ಅಂತಂದರೆ, ನೀವು ಏನೇ ಮಾಡಬೇಕಾದರೂ ಆಳವಾದ ಅಧ್ಯಯನವನ್ನು ಮಾಡಿ. ರಘುನ ತರಹ ಎಲ್ಲರೂ ಯಶಸ್ಸನ್ನು ಪಡೆಯಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಹಳ್ಳಿಯಿಂದ ಹೊರಟು ದಿಲ್ಲಿಯನ್ನು ಗೆದ್ದವನ ಕತೆ ಮತ್ತು ಗೆಲ್ಲಲು ಹೊರಟವರು ಕೇಳಲೇಬೇಕಾದ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋದಿಂದ ನಿಮಗೇನಾದರೂ ಒಂದು ಅನುಕೂಲ ಆಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.